ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ B P L ration card ಹೊಂದಿರತಕ್ಕಂಥ ಕುಟುಂಬದವ್ರಿಗೆ ಶಾಕಿಂಗ್ ನ್ಯೂಸ್ ಎದುರಾಗಿದೆ. ರಾಜ್ಯದಲ್ಲಿ ಟೋಟಲು ಎಂಟು ಲಕ್ಷ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಎ ಪಿ ಎಲ್ ರೇಷನ್ ಕಾರ್ಡಾಗಿ ಕನ್ವರ್ಟ್ ಆಗ್ತಾಯಿದೆ. ಅದರಲ್ಲೂ ಕೂಡ ಬೆಂಗಳೂರು ಒಂದರಲ್ಲೇ ಕೂಡ ಸುಮಾರು ಒಂದು ಲಕ್ಷದಷ್ಟು ರೇಷನ್ ಕಾರ್ಡ್ಗಳು ಬಿ ಪಿ ಎಲ್ನಿಂದ ಎ ಪಿ ಎಲ್ಗೆ ಶಿಫ್ಟ್ ಆಗ್ತಾದೆ. ಸ್ನೇಹಿತರೆ, ಇಲ್ಲಿ ಏನು ಕಾರಣನ ಕೊಟ್ಟಿದ್ದಾರೆ ಅಂದರೆ, ಕುಟುಂಬದ ವಾರ್ಷಿಕ ಆದಾಯ ಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ದಂಥ ಕುಟುಂಬಗಳಿಗೆ ಆಟೋಮೆಟಿಕ್ಕಾಗಿ ರೇಷನ್ ಕಾರ್ಡ್ಗಳನ್ನ ಬಿ ಪಿ ಎಲ್ನ ಕ್ಯಾನ್ಸಲ್ ಮಾಡಿ ಆ ಒಂದು ಕಾರ್ಡನ್ನು ಸೇಮ್ ಅದೇ ನಂಬರ್ನ ನಿಮಗೆ ಎ ಪಿ ಎಲ್ ಆಗಿ ಕನ್ವರ್ಟ್ ಮಾಡಿಕೊಡ್ತಾರೆ. ಅಂದರೆ ನಿಮ್ಮ ಕಾರ್ಡು ಕೂಡ ಇರುತ್ತೆ, ಬಟ್ ನೀವು ರೇಷನ್ನ ತಗೊಳ್ಳಿಕ್ಕಾಗಲ್ಲ. ಅಂದರೆ B P L ration card ನಿಮ್ಮ ಹೆಸರಲ್ಲಿರಲ್ಲ, ಎ ಪಿ ಎಲ್ ಆಗಿ ಕನ್ವರ್ಟ್ ಆಗುತ್ತೆ. ಮುಂದಿನ ಭಾಗದಲ್ಲಿ ಇಲ್ಲಿ ಆಹಾರ ಸಚಿವರಾದಂಥ ಕೆ ಮುನಿಯಪ್ಪನವರು ಮಾತಾಡಿದ್ದಾರೆ, ಕೇಳಿಸ್ಕೊಂಬನ್ನಿ.
ನಾನು ಮೀಟಿಂಗ್ ಯಾವುದು ತೆಗಿಬೇಕು, ಕೇಂದ್ರ ಸರ್ಕಾರ ಪರಿಷ್ಕರಣೆ ಮಾಡಿರೋದ್ರ ಪ್ರಕಾರ ಏನು ಮಾಡಬೇಕು ಅನ್ನೋ ವಿಷಯನ ನಾನು ಮಾತಾಡ್ತೀನಿ. ಒಟ್ಟಲ್ಲಿ ನೆಕ್ಸ್ಟ್ ಮಂತು ನಾವು ಓಪನ್ ಮಾಡ್ತೀವಿ ಬಿ ಪಿ ಎಲ್ ಕಾರ್ಡ್ಗೆ. ಯಾರು ಅರ್ಹರಿದ್ದಾರೆ ಅವರಿಗೆ ಕೊಡೋಣ ಬಿ ಪಿ ಎಲ್.
ಸರ್, ಈಗ ಸಿ ಎಂ ಹೇಳಿದ್ರು ಮೂರು ಲಕ್ಷಕ್ಕೂ ಅಧಿಕ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾವಂತದ್ದು, ಅದ್ರ ಪ್ರೊಸೆಸ್ ಏನಿದೆ ಸರ್?
ಪ್ರೊಸೆಸ್ ನಡೀತಾ ಇದೆ.
ಸ್ನೇಹಿತರೆ, ಇದರಲ್ಲಿ ನೀವೊಂದು ಗಮನಿಸಬೇಕಾದ ಅಂಶ ಏನಂತ ಅಂದರೆ, ಈಗ ಆಲ್ರೆಡಿ ನಿಮ್ಮ ಹತ್ತಿರದ ಎಲ್ಲಿ ನೀವು ಡಿಪೋಗಳಲ್ಲಿ ರೇಷನ್ ತಗೋತಾ ಇದ್ದೀರಾ ಅಲ್ಲಿ ನೋಟಿಸ್ ಬೋರ್ಡ್ಗೆ ಕೂಡ ಯಾವೊಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಿದೆ ಅಂದರೆ ಎ ಪಿ ಎಲ್ ಕಾರ್ಡ್ಗೆ ಶಿಫ್ಟ್ ಆಗ್ತಿದೆ, ಅದರ ಲೀಸ್ಟು ಕೂಡ ಹಾಕಿದ್ದಾರೆ. ಇಲ್ಲಿ ಕಾರಣನ ಕೇಳಿ ಆಹಾರ ಇಲಾಖೆಯಿಂದ ನೋಟಿಸು ಕೂಡ ಕಳಿಸ್ತಾ ಇದ್ದಾರೆ. ಆ ನೋಟಿಸ್ನಲ್ಲಿ ನಾನು ಇಲ್ಲಿ ಮುಂದೆ ತೋರಿಸ್ತೀನಿ ನಿಮಗೆ. ಈ ರೀತಿ ನೋಟಿಸ್ ಇರುತ್ತೆ. ತುಂಬ ಜನಗಳಿಗೆ ಪೋಸ್ಟಲ್ಲಿ ಕೂಡ ಬಂದಿದೆ. ಇಲ್ಲಿ ವಿಷಯ ಏನು ಅಂದರೆ, ನಾನು ವಿಷಯನ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಅಧಿಕವಾಗಿದ್ದು, ನೀವು ಸರ್ಕಾರದ ನಿಯಮ ಅಥವಾ ಕಾನೂನಿಗೆ ವಿರುದ್ಧವಾಗಿ ನೀವು ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಅಕ್ರಮವಾಗಿ ಪಡೆದು ಸರ್ಕಾರಕ್ಕೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಿರುತ್ತೀರಿ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಉಲ್ಲೇಖ ಆದೇಶ ನೈನ್ಟೀನ್ ಸೆವೆಂಟಿ ಸೆವೆನ್ರ ಅನ್ವಯ ನಿಮ್ಮ ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಎ ಪಿ ಎಲ್ ಪಡಿತರ ಚೀಟಿಯನ್ನಾಗಿ ಪರಿವರ್ತಿಸಿ ನಿಮ್ಮ ವಿರುದ್ಧ ಏಕೆ ಕಾನೂನು ಕ್ರಮ ಕೈಗೊಳ್ಳಬಾರದು ಎಂಬುದಕ್ಕೆ ಏಳು ದಿನಗಳೊಳಗಾಗಿ ದಾಖಲಾತಿಯೊಂದಿಗೆ ನಮ್ಮ ಲಿಖಿತ ಸಮಜಾಯಿಷಿ ಕೊಡತಕ್ಕದ್ದು. ತಪ್ಪಿದಲ್ಲಿ ನಿಮ್ಮ ಸಮಜಾಯಿಷಿ ಇಲ್ಲ ಏನು ಎಂದು ಭಾವಿಸಿ ನೀವು ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಎ ಪಿ ಎಲ್ ಕಾರ್ಡ್ನಾಗಿ ಪರಿವರ್ತಿಸಿ ನಿಮ್ಮಿಂದ ಸರ್ಕಾರಕ್ಕೆ ಉಂಟಾಗಿರುವ ನಷ್ಟವನ್ನು ವಸೂಲಿ ಮಾಡಲು ಏಕಪಕ್ಷೀಯವಾಗಿ ಕಾನೂನು ಕ್ರಮ ವಹಿಸಲಾಗುವುದು ಎಂಬ ಅಂಶವನ್ನು ಈ ಮೂಲಕ ನಿಮಗೆ ತಿಳಿಸಲಾಗಿರುತ್ತದೆ ಅಂತ ಹೇಳಿ ನೋಟಿಸು ಕೂಡ ಪೋಸ್ಟಲ್ಲಿ ತುಂಬ ಜನರುಗಳಿಗೆ ಬರ್ತಾ ಇದೆ. ಯಾರೆಲ್ಲ I T B ಟಿಲಿ ಕೆಲಸ ಮಾಡ್ತಾಯಿದ್ದು, ಈಗ ಸಪೋಸ್ ಒಂದು ಕುಟುಂಬದಲ್ಲಿ ಐದು ಜನ ಇರ್ತೀರಿ ಅಂದರೆ ಅದರಲ್ಲಿ ಒಬ್ಬರಾದರೂ ಐ ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಅವ್ರಿಗೆ ಸ್ಯಾಲ್ರಿ ಲಕ್ಷಗಟ್ಟಲೆ ಇರುತ್ತೆ. ಆ ಒಬ್ಬರ ಸೇರ್ಪಡೆಯಿಂದಾಗಿ ಒಟ್ಟು ಕುಟುಂಬದ ರೇಷನ್ ಕಾರ್ಡು ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ, ಈಗಾಗಲೇ ನಿಮ್ಮ ಸಂಬಂಧಪಟ್ಟ ಪಡಿತರ ಚೀಟಿ ಎಲ್ಲಿ ವಿತರಣೆ ಮಾಡ್ತಾರೆ ಅಂಥವುಗಳಲ್ಲಿ ನೋಟಿಸ್ ಬೋರ್ಡಲ್ಲೂ ಕೂಡ ಹಾಕಿದ್ದಾರೆ. ಕೆಲವರಿಗೆ ತುಂಬ ಜನರಿಗೆ ಮನೆಗೂ ಕೂಡ ನೋಟಿಸ್ ಬಂದಿದೆ. ನಿಮ್ಗೆ ಏನಾದ್ರು ನೋಟಿಸ್ ತಲುಪಿತ್ತು ಅಂದರೆ ನೀವು ಲಿಖಿತ ದಾಖಲಾತಿಯೊಂದಿಗೆ ನೀವು ಏಳು ದಿವಸದೊಳಗೆ ಹೋಗಿ ನಿಮ್ಮ ಎಲ್ಲಿ ಆಹಾರ ಇಲಾಖೆ ಇರುತ್ತೆ ತಾಲೂಕು ಆಫೀಸ್ನಲ್ಲಿ ಅಲ್ಲಿಗೆ ಹೋಗಿ ನೀವು ನಿಮ್ಮ ಉತ್ತರವನ್ನು ಕೊಡಬೇಕಾಗ್ತದೆ. ನೀವು ಕಾರ್ಡ್ನು ಕೂಡ ಅಲ್ಲಿ ಉಳಿಸ್ಕೋಬೋದು. ಸರಿಯಾದ ಮಾಹಿತಿ ಕೊಟ್ಟರಿ ಅಂದರೆ ನಿಮಗೆ ಕಾರ್ಡು ಕೂಡ ಉಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾವುದೆಲ್ಲ ಉಳ್ಕೊಳ್ಳುತ್ತೆ ಅಂದರೆ, ಯಾರೆಲ್ಲ ತುಂಬ ಜನರು ಲೋನ್ನ ತಗೊಳ್ಳಿಕ್ಕೋಸ್ಕರ ನೀವು ಐ ಟಿನ ಕಟ್ಟಿ ಕೆಲವರು ಲೋನು ಕೂಡ ಮಾಡಿಸ್ಕೊಂಡಿರ್ತೀರಿ, ಅಂಥವ್ರ ಕಾರ್ಡು ಉಳಿಯುತ್ತೆ. ನೀವು ನಿಮ್ಮ ಆಹಾರ ಇಲಾಖೆಗೆ ಹೋಗಿ ಸಮಾಜ ನೀವು ಅಲ್ಲಿ ಕೊಡಬೇಕಾಗ್ತದೆ. ತುಂಬ ಜನರುಗಳು ಅತಿ ಹೆಚ್ಚು ವ್ಯವಹಾರ ಮಾಡಿರ್ತೀರ ಅಂದರೆ ನಿಮಗೆ ಯಾವುದಾದ್ರೂ ಮೂಲದಲ್ಲಿ ನಿಮಗೆ ಒಂದು ವರ್ಷದಲ್ಲಿ ಅತಿ ಹೆಚ್ಚು ಟ್ರಾನ್ಸಾಕ್ಷನ್ಗಳಂದರೆ ನಿಮ್ಮ ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳಾಗಿರ್ತವೆ. ಅವರು ಆಹಾರ ಇಲಾಖೆಯವರು ಆಧಾರ್ ಕಾರ್ಡ್ನ ಫೆಚ್ ಮಾಡಿ ನೋಡಿದಾಗ ಕುಟುಂಬದ ಯಾವುದೇ ಸದಸ್ಯ ಒಬ್ಬರು ಕೂಡ ಅತಿ ಹೆಚ್ಚು ವಹಿವಾಟು ಅಂದರೆ ಆರ್ಥಿಕ ವಹಿವಾಟು, ಹಣಕಾಸಿನ ವಹಿವಾಟು ಮಾಡಿದರೆ ಅಂಥವ್ರ ಲೀಸ್ಟ್ಗಳು ಅವ್ರಿಗೆ ಶೋ ಆಗುತ್ತೆ. ಆ ಲೀಸ್ಟ್ನ ಇಟ್ಕೊಂಡು ಅಂಥ ಅಂಥವನ್ನ ಅನುಮಾನಾಸ್ಪದವಾಗಿ ಇಟ್ಟು ಅಂಥ ಕಾರ್ಡ್ಗಳನ್ನ ಎ ಪಿ ಎಲ್ಲಿಂದ ಸಾರಿ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಕಾರ್ಡ್ಗೆ ಶಿಫ್ಟ್ ಮಾಡ್ತಾಯಿದ್ದಾರೆ. ನಿಮ್ಮದು ಒಂದು ವೇಳೆ ನಿಮ್ಮದು ಆ ಥರದ್ದು ಏನಾದ್ರು ಮಿಸ್ ಆಗಿತ್ತು ಅಂದರೆ ನೀವು ಸಮಾಜಾಯಿಸನ್ನು ನಿಮ್ಮ ಫುಡ್ ಇನ್ಸ್ಪೆಕ್ಟರ್ ಅಥವಾ ಆಹಾರ ಇಲಾಖೆಗೆ ಹೋಗಿ ನೀವು ಕೊಟ್ಟು ಅಂದರೆ ನಿಮ್ಮ ಕಾರ್ಡು ಕೂಡ ಉಳಿಯುತ್ತೆ. ಇಲ್ಲಿ ಸರ್ಕಾರದ ಉದ್ದೇಶ ಬಂದು ಯಾರೆಲ್ಲ ನಿಜವಾದ ಫಲಾನುಭವಿಗಳಾಗಿರ್ತಾರೆ ಅವ್ರಿಗೆ ನೇರವಾಗಿ ಸರ್ಕಾರದ ಸೌಲಭ್ಯ ತಲುಪಲಿ ಅಂತೇಳಿ ಇಂಥ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಇಲ್ಲಿ ನಿಜವಾದ ಫಲಾನುಭವಿಗಳಿಗೆ ಸಿಗಬೇಕು, ಅದು ಎಲ್ಲರೂ ಕೂಡ ಒಪ್ಪುವಂಥ ವಿಚಾರನೆ ಕೂಡ. ಇಲ್ಲಿ ನೀವು ತುಂಬ ತರಹದ ಬೋಗಸ್ ಆಗಿ ಕಾರ್ಡ್ನ ಕೂಡ ಮಾಡ್ಕೊಂಡಿರ್ತಾರೆ, ನಿಮಗೆಲ್ಲ ಗಮನಕ್ಕೆ ಬಂದಿದೆ.
ತುಂಬ.
ಆರ್ಥಿಕವಾಗಿ ಉತ್ತಮ ಮಟ್ಟದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ B P L ration card ಹೊಂದಿರ್ತಾರೆ. ತುಂಬ ಜನರಿಗೂ ಇದು ಗಮನಕ್ಕೂ ಕೂಡ ಬಂದಿದೆ. ಇದನ್ನು ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಅಂಥ ಕಾರ್ಡ್ಗಳನ್ನ ಆ ಲೀಸ್ಟಿಂದ ಹೊರಗಿಡುವ ಉದ್ದೇಶದಿಂದ ಈ ರೀತಿಯಾದ ಖಡಕ್ ಆದೇಶಗಳನ್ನ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.